ನಮ್ಮ ಕಷ್ಟದ ಪರಿಸ್ಥಿತಿಗಳಲ್ಲಿ, ಇಕ್ಕಟ್ಟುಗಳಲ್ಲಿ ನಮಗೆ ಇವರು ಸಹಾಯ ಮಾಡುತ್ತಾರೆ ಎಂಬುದಾಗಿ ಯಾರನ್ನು ನಂಬಿರುತ್ತೇವೋ ಅವರು ನಮ್ಮನ್ನು ಕೈಬಿಡುವಾಗ ಜೀವಿತವೇ ಮುಗಿದು ಹೋಯಿತೇನೋ, ಈ ಕಷ್ಟಗಳಿಂದ ಹೊರಬರುವುದಕ್ಕೆ ಆಗುವುದೇ ಇಲ್ಲವೇನೋ, ನಿಂದೆ ಅವಮಾನಗಳನ್ನು ಸಹಿಸಬೇಕಾಗಿ ಬರುತ್ತದೇನೋ ಎಂಬುದಾಗಿ ಅನೇಕ ಆಲೋಚನೆಗಳು, ಭಾರಗಳು ನಮ್ಮಲ್ಲಿ ಉಂಟಾಗುತ್ತವೆ. ಆದರೆ ಭಯಪಡಬೇಡಿ. ದೇವರು ಹೇಳಿದ್ದಾರೆ, ಕಷ್ಟ ಕಾಲದಲ್ಲಿ ನನಗೆ ಮೊರೆ ಇಡಿರಿ, ಬಿಡಿಸುವೆನು, ಆಗ ನನ್ನನ್ನು ಕೊಂಡಾಡುವಿರಿ ಎಂಬುದಾಗಿ. ಕಷ್ಟ ಕಾಲದಲ್ಲಿ ನೀವು ದೇವರಿಗೆ ಮೊರೆ ಇಡುವುದಾದರೆ, ಆತನ ಮೇಲೆ ನಂಬಿಕೆಯನ್ನ ಇಟ್ಟು ಆತನ ಬಳಿಯಲ್ಲಿ ಅಪೇಕ್ಷಿಸುವುದಾದರೆ, ನಿಮಗೆ ಏನು ಸಹಾಯ ಬೇಕೋ ಅದನ್ನು ತಕ್ಕ ಸಮಯದಲ್ಲಿ ನಿಮಗೆ ಅನುಗ್ರಹಿಸಿ ನಿಮ್ಮನ್ನು ಆ ಕಷ್ಟಗಳಿಂದ ಬಿಡಿಸಿ ನೀವು ಕರ್ತನನ್ನು ಕೊಂಡಾಡುವ ಹಾಗೆ, ಕೃತಜ್ಞತೆಯಿಂದ ಆತನಿಗೆ ಸ್ತುತಿ ಯಜ್ಞಗಳನ್ನು ಸಮರ್ಪಿಸುವ ಹಾಗೆ ಕರ್ತನು ಅದ್ಭುತಗಳನ್ನ ಮಾಡುತ್ತಾನೆ. ಆತನು ಇದನ್ನು ವಾಗ್ದಾನವಾಗಿ ನುಡಿದಿದ್ದಾನೆ, ಖಂಡಿತವಾಗಿ ನೆರವೇರಿಸುತ್ತಾನೆ. ಆದ್ದರಿಂದ ಕುಂದಿ ಹೋಗದೆ ಕರ್ತನಿಗೆ ಮೊರೆ ಇಡಿ, ಆತನ ಸಹಾಯವನ್ನು, ಆಶೀರ್ವಾದಗಳನ್ನು ನಿಶ್ಚಯವಾಗಿ ಹೊಂದುತ್ತೀರಾ.